ಜಾತಿ ಜನಗಣತಿ ವಿಚಾರ ಸರ್ ಸರ್ ಜಾತಿ ಜನಗಣತಿ ವಿಚಾರದಲ್ಲಿ ಯಾಕೆ ಮುಂದಿನ
ಏ, ನೋಡ್ರಿ, ಈಗಾಗಲೇ ನಮ್ಮ ಲಾ ಮಿನಿಸ್ಟರ್ ತಿಳಿಸಿದ್ದಾರೆ. ಜಸ್ಟ್ ಅದನ್ನ ಓಪನ್ ಮಾಡಿದ್ದಾರೆ. ಯಾವ ಮಂತ್ರಿನೂ ನೋಡಿಲ್ಲ, ಯಾವ ಶಾಸಕರು ನೋಡಿಲ್ಲ, ಯಾರು ನೋಡಿಲ್ಲ. ಮುಂದಕ್ಕೆ ಎಲ್ಲರಿಗೂ ಕೊಡ್ತಾರೆ. ಕೂತ್ಕೊಂಡು ಪ್ರತ್ಯೇಕವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಆ ತರ ಎತ್ತರದಲ್ಲಿ ನಾವು ಆ ತರ ಎಲ್ಲ ತೀರ್ಮಾನ ಮಾಡಕ್ ಆಗಲ್ಲ.
ಸಚಿವರ ವಿರೋಧ ಬಂತ ಸರ್?
ಯಾರ ವಿರೋಧನೂ ಇಲ್ಲ. ಏನ್ ಇನ್ನ ಕಣ್ಣೇ ಬಿಟ್ಟು ಯಾರು ನೋಡಿಲ್ಲ.
ಜಾತಿ ಜನಗಣತಿ ವಿಚಾರ ಸರ್ ಸರ್ ಜಾತಿ ಜನಗಣತಿ ವಿಚಾರದಲ್ಲಿ ಯಾಕೆ ಮುಂದಿನ
ಏ, ನೋಡ್ರಿ, ಈಗಾಗಲೇ ನಮ್ಮ ಲಾ ಮಿನಿಸ್ಟರ್ ತಿಳಿಸಿದ್ದಾರೆ. ಜಸ್ಟ್ ಅದನ್ನ ಓಪನ್ ಮಾಡಿದ್ದಾರೆ. ಯಾವ ಮಂತ್ರಿನೂ ನೋಡಿಲ್ಲ, ಯಾವ ಶಾಸಕರು ನೋಡಿಲ್ಲ, ಯಾರು ನೋಡಿಲ್ಲ. ಮುಂದಕ್ಕೆ ಎಲ್ಲರಿಗೂ ಕೊಡ್ತಾರೆ. ಕೂತ್ಕೊಂಡು ಪ್ರತ್ಯೇಕವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಆ ತರ ಎತ್ತರದಲ್ಲಿ ನಾವು ಆ ತರ ಎಲ್ಲ ತೀರ್ಮಾನ ಮಾಡಕ್ ಆಗಲ್ಲ.
ಸಚಿವರ ವಿರೋಧ ಬಂತ ಸರ್?
ಯಾರ ವಿರೋಧನೂ ಇಲ್ಲ. ಏನ್ ಇನ್ನ ಕಣ್ಣೇ ಬಿಟ್ಟು ಯಾರು ನೋಡಿಲ್ಲ.
ಜಾತಿ ಜನಗಣತಿ ವಿಚಾರ ಸರ್ ಸರ್ ಜಾತಿ ಜನಗಣತಿ ವಿಚಾರದಲ್ಲಿ ಯಾಕೆ ಮುಂದಿನ
ಏ, ನೋಡ್ರಿ, ಈಗಾಗಲೇ ನಮ್ಮ ಲಾ ಮಿನಿಸ್ಟರ್ ತಿಳಿಸಿದ್ದಾರೆ. ಜಸ್ಟ್ ಅದನ್ನ ಓಪನ್ ಮಾಡಿದ್ದಾರೆ. ಯಾವ ಮಂತ್ರಿನೂ ನೋಡಿಲ್ಲ, ಯಾವ ಶಾಸಕರು ನೋಡಿಲ್ಲ, ಯಾರು ನೋಡಿಲ್ಲ. ಮುಂದಕ್ಕೆ ಎಲ್ಲರಿಗೂ ಕೊಡ್ತಾರೆ. ಕೂತ್ಕೊಂಡು ಪ್ರತ್ಯೇಕವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಆ ತರ ಎತ್ತರದಲ್ಲಿ ನಾವು ಆ ತರ ಎಲ್ಲ ತೀರ್ಮಾನ ಮಾಡಕ್ ಆಗಲ್ಲ.
ಸಚಿವರ ವಿರೋಧ ಬಂತ ಸರ್?
ಯಾರ ವಿರೋಧನೂ ಇಲ್ಲ. ಏನ್ ಇನ್ನ ಕಣ್ಣೇ ಬಿಟ್ಟು ಯಾರು ನೋಡಿಲ್ಲ.